ರವಿ ರಾಮಕುಂಜ ಅವರು ನಮ್ಮ ದಲಿತ ಸಮುದಾಯಕ್ಕೆ ಸೇರಿದ ಹುಡುಗನಾಗಿದ್ದು, ಆತನ ಬೆಳವಣಿಗೆಯನ್ನ ಕುಂಠಿತಗೊಳಿಸುವ ನಿಟ್ಟಿನಲ್ಲಿ ತೇಜೋವಧೆ ಮತ್ತು ಷಡ್ಯಂತ್ರ ನಡೀತಾ ಇದೆ. ಇದನ್ನ ಮುಂದುವರಿಸಿದ್ದಲ್ಲಿ ತೇಜೋವಧೆ ಮಾಡ್ತಾ ಇರುವವರ ವಿರುದ್ಧ ದಲಿತ ಸಂಘಟನೆ ಪ್ರತಿಭಟನೆಯನ್ನ ನಡೆಸಲಿದೆ ಎಂದು ಅಂಬೇಡ್ಕರ್ ಆಪತ್ ಬಾಂಧವ ಸಂಘಟನೆಯ ಜಿಲ್ಲಾಧ್ಯಕ್ಷ ರಾಜು ಹೊಸ್ಮಠ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಮಂಗಳೂರು ಪಂಚನಾಡಿಯಲ್ಲಿ ನಡೆದ ಹಾಸ್ಯ ಪ್ರಹಸನ ಕಾರ್ಯಕ್ರಮದಲ್ಲಿ ರವಿ ರಾಮಕುಂಜ ಅವರು ಮಾಡಿದ ಪಾತ್ರದಲ್ಲಿ ಶ್ರೀಕೃಷ್ಣ ದೇವರಿಗೆ ಅವಮಾನ ಆಗಿದೆ ಎಂದು ಪುತ್ತೂರು ನಗರ ಪೊಲೀಸ್ ಠಾಣೆಯಲ್ಲಿ ಹರಿಪ್ರಸಾದ್ ರೈ ನೆಲ್ಲಿಕಟ್ಟೆ ಅವರು ದೂರನ್ನ ನೀಡಿದ್ರು. ಈ ವಿಚಾರದಲ್ಲಿ ರವಿ ರಾಮಕುಂಜ ಅವರು ಠಾಣೆಗೆ ಹಾಜರಾಗಿ ಮುಂದೆ ಹಿಂದೂ ಬಾಂಧವರ ಭಾವನೆಗೆ ಧಕ್ಕೆ ಬರುವಂತಹ ಸಂಭಾಷಣೆಯನ್ನ ಪ್ರದರ್ಶಿಸುವುದಿಲ್ಲ ಎಂದು ಮುಚ್ಚಳಿಕೆ ಪತ್ರ ಬರೆದುಕೊಟ್ಟಿದ್ದಾರೆ. ಠಾಣೆಯಲ್ಲಿ ಈ ವಿಚಾರ ಮುಗಿದ ಬಳಿಕವೂ ಇದೀಗ ವಾಟ್ಸ್ಆಪ್, ಫೇಸ್ಬುಕ್ ಇನ್ನಿತರ ಮಾಧ್ಯಮಗಳಲ್ಲಿ ರವಿ ರಾಮಕುಂಜ ಅವರ ಹೆಸರನ್ನ ಹಾಕಿ ಅವರ ತೇಜೋವಧೆ ಮಾಡಲಾಗ್ತಾ ಇದೆ. ಹರಿಪ್ರಸಾದ್ ನೆಲ್ಲಿಕಟ್ಟೆ ಮತ್ತು ಬಾಲಚಂದ್ರ ಸೊರಕೆ ಅವರು ಬೇರೆ ಬೇರೆ ಹಿಂದೂ ಸಂಘಟನೆಗಳಿಗೆ ಪ್ರಚೋದನೆ ನೀಡಿ ಆ ವಿಷಯವನ್ನ ಎತ್ತಿಕೊಂಡು ಸಂಘರ್ಷಕ್ಕೆ ದಾರಿ ಮಾಡ್ತಿದ್ದಾರೆ. ಇತ್ತೀಚೆಗೆ ವಿಶ್ವ ಹಿಂದೂ ಪರಿಷತ್ ವತಿಯಿಂದಲೂ ಠಾಣೆಗೆ ದೂರನ್ನ ನೀಡಲಾಗಿದೆ. ಮುಂದಿನ ದಿನ ರವಿ ರಾಮಕುಂಜ ಅವರ ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ ಅವಾಚ್ಯ ಶಬ್ದಗಳಿಂದ ಬೈದು ಅವಮಾನಿಸಿದ್ರೆ, ತೇಜೋವಧೆ ನಡೆಸಿದ್ರೆ ದಲಿತ ಸಂಘಟನೆಗಳು ಎಚ್ಚೆತ್ತುಕೊಂಡು ಪ್ರತಿಭಟನೆ ಮಾಡಬೇಕಾದೀತು ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಸೋಮನಾಥ್ ಉಪ್ಪಿನಂಗಡಿ, ಆಪತ್ ಬಾಂಧವ ಸಂಘಟನೆಯ ಶಾಂತಪ್ಪ ನರಿಮೊಗರು, ಆನಂದ ಆಲೀರಾ, ಶಿವಪ್ಪ ದೋಲಾಡಿ ಉಪಸ್ಥಿತರಿದ್ದರು.
ಅಲ್ಲಿ ಫೇಸ್ಬುಕ್ ಡೌನ್ ಮಾಡಿ ನೀವು ನೀವು ಹೀಗೆ ಬಿಡಬಾರ್ದು, ನಾವು ಹಿಂದೂ ಸಂಘಟನೆಗಳ ಮುಖಂಡರು ಹೇಳಿದ್ದೇವೆ, ಆದಷ್ಟು ಬೇಗ ಎಲ್ಲರೂ ನೀವು ಖಂಡಿಸಬೇಕು ಅಂತ ಹೇಳಿ ವಾಪಸ್ ಅವರು ಫೇಸ್ಬುಕ್ ಡೌನ್ಲೋಡ್ ಮಾಡಿದ್ರು. ಅದಾದ ನಂತರ ಇದು ಎಲ್ಲ ಇತ್ಯರ್ಥ ಆಗಿ ವಾಪಸ್ ಒಂದು ಹದಿನೈದು ಇಪ್ಪತ್ತು ದಿನ ಕಳೆದ ಮೇಲೆ ಇವರು ಬೇರೊಂದು ಹಿಂದೂ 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 ಬಜರಂಗ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದವರು ವಾಪಸ್ ಕಂಪ್ಲೇಂಟ್ ಕೊಟ್ಟರು. ಹಾಗೆ ಅವ್ರ ಮೇಲೆ ಈಗ ಅವರಿಗೆ ಮಾನಸಿಕವಾಗಿ ತುಂಬ ಕುಗ್ಗಿ ಹೋಗಿದ್ದಾರೆ. ಹಾಗಿರುವಾಗ ಅವರಿಗೆ ತುಂಬ ತೊಂದರೆ ಆಗ್ತಾ ಉಂಟು. ಹಾಗೆ ಅವ್ರಿಗೆ ಕೆಲಸ ಮಾಡಲಿಕ್ಕೆ ಅವರಿಗೆ ಇಷ್ಟ ಆಗ್ತಿಲ್ಲ. ಇದನ್ನು ನಾವು ಖಂಡಿಸ್ತಿದ್ದೇವೆ. ಯಾಕಂತ ಹೇಳಿದರೆ ಅದು ಯೂಟ್ಯೂಬಲ್ಲಿ ಬಂದು ಸಾಧಾರಣ ಹದಿನೈದು ವರ್ಷ ಆಯಿತು. ಮೊನ್ನೆ ಇತ್ತೀಚೆಗೆ ಸತೀಶ್ ಬಂದಾಳೆ ಅಂತ ಮಂಗಳೂರಲ್ಲಿ ಅದು ಒಂದು ಒಂದು ಗಂಟೆ ಪ್ರೋಗ್ರಾಮ್ ಇತ್ತು, ಅದೊಂದು ಪ್ರಹಸನ. ಅದರಲ್ಲಿ ಇವರಿಗೆ ರವಿ ರಾಮಕುಂಜ ಅವರಿಗೆ ನಿರ್ದೇಶಕರು ಡೈರೆಕ್ಟರ್ ಯಾವ ಯಾವ ಥರ ಹೇಳ್ಕೊಡ್ತಾರೆ, ಯಾವ ಡೈರೆಕ್ಷನ್ ಮಾಡಲಿಕ್ಕೆ ಹೇಳ್ತಾರೆ ಅದನ್ನು ಇವರು ಮಾಡಿದ್ದಾರೆ ಅಷ್ಟೇ. ಯಾಕಂತ ಹೇಳಿದರೆ ನಿರ್ದೇ ಡೈರೆಕ್ಟರ್ ಹೇಳಿದ್ದನ್ನು ಇವರು ಮಾಡಲೇಬೇಕು, ಅದಕ್ಕೋಸ್ಕರ ಮಾಡಿದ್ದಾರೆ. ಆದರೂ ಇದನ್ನು ದೊಡ್ಡ ಮಟ್ಟದಲ್ಲಿ ಇಶ್ಯೂ ಮಾಡಿ, ಅದು ಅಲ್ಲದೆ ಆ ಸ್ಕಿಟ್ ಮಾಡುವಲ್ಲಿ ನಾಲ್ಕು ಜನ ಇದ್ದಾರೆ. ಅದರಲ್ಲಿ ನಮ್ಮ ದಲಿತ ಸಮುದಾಯದವರು ರವಿ ರಾಮಕುಂಜ ಅವರನ್ನೊಬ್ಬರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅದು ನಮಗೆ ಅತೀವ ಬೇಜಾರಾಗಿದೆ. ಯಾಕಂತ ಹೇಳಿದರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸ್ವಲ್ಪ ಹೆಸರುವಾಸಿಯಾಗಿ ಈಗ ತುಂಬ ಎತ್ತರಕ್ಕೆ ಬೆಳೀತಾ ಇದ್ದಾರೆ ರವಿ ರಾಮಕುಂಜ. ಹೀಗಿರುವಾಗ ಅವರನ್ನೇ ಟಾರ್ಗೆಟ್ ಮಾಡಿ ಅವರನ್ನು ಕಾಲೆಳೆಯುವಂಥ ವಿಷಯ ಮಾಡ್ತಿದ್ದಾರೆ. ಅದು ನಮಗೆ ತುಂಬ ಬೇಜಾರಾಗಿದೆ. ಯಾಕಂದರೆ ನಾಲ್ಕು ಜನ ಇದ್ದದ್ರಲ್ಲಿ ಈಗ ಎಲ್ಲ ಎಲ್ಲ ಕಡೆ ಈಗ ಈಗ ಎರಡು ಸಲ ಪುತ್ತೂರು ಠಾಣೆಯಲ್ಲಿ ಕೇಸಾಯಿತು, ಇವ್ರ ಮೇಲೇ ಆಗಿತ್ತು. ಯಾರು ರವಿ ರಾಮಕುಂಜ ಒಬ್ಬರನ್ನೇ. ಅವ್ರು ಬೇಗ ನಾ ಬೇರೆ ನಾಲ್ಕು ಜನ ಇದ್ದರು, ಅವರನ್ನು ಕೂಡ ಹೆಸರು ಸೇರಿಸಬಹುದು. ಅವರ ಹೆಸರು ಬಿಟ್ಟು ಇವರನ್ನು ಒಬ್ಬರನ್ನೇ ಇದು ಮಾಡ್ತಾ ಇದ್ದಾರೆ. ಅದು ನಮಗೆ ಬೇಜಾರಾಗಿದೆ. ಹೀಗಿರುವಾಗ ನಾವು ಸ್ವಲ್ಪ ಈಗ ಸ್ಟೇಷನ್ಗೆ ಮನವಿ ಕೊಡ್ತೇವೆ, ವಿನಂತಿ ಮಾಡ್ತೇವೆ, ಆದಷ್ಟು ಬೇಗನೆ ಅವರಿಗೆ ಅವ್ರ ಬಗ್ಗೆ ಕ್ರಮ ಕಾನೂನು ಕ್ರಮ ಕೈಗೊಂಡು ಅವರಿಗೆ ಮುಂದಕ್ಕೆ ತೊಂದರೆ ಆಗಬಾರ್ದು. ನಮ್ಮದಷ್ಟೇ, ನಮ್ಮದು ಉದ್ದೇಶ ಬೇರೆ ಏನಿಲ್ಲ. ರವಿರಾಮ್ ಕುಂಜ ಅವರಿಗೆ ಮುಂದಕ್ಕೆ ತೊಂದರೆ ಆಗಬಾರ್ದು. ಹಾಗಿರುವಾಗ ನಾವು ಇದನ್ನು ಖಂಡಿಸ್ತಾ ಇದ್ದೇವೆ. ಅವ್ರು ಮಾಡಿದ್ದನ್ನು ನಮಗೆ ತುಂಬ ಬೇಜಾರಾಗಿದೆ ಅಷ್ಟೇ.
ಇಲ್ಲಿ ಯಾರ ಮೇಲೆ ಕ್ರಮ ಕೈಗೊಳ್ಳಬೇಕು? ಫೋಟೋಗ್ರಾಫರ್ ಅಥವಾ ಪ್ರೋಗ್ರಾಮ್ ಆಯೋಜಕರ ಏನು?
ಪ್ರೋಗ್ರಾಮ್ ಆಯೋಜಕರ ಮೇಲೆ ಎಲ್ಲ ಹರಿಪ್ರಸಾದ್ ಅವರು ಇಷ್ಟು ಇಷ್ಟು ದೊಡ್ಡ ಇಶ್ಯೂ ಮಾಡಲಿಕ್ಕೆ ಹರಿಪ್ರಸಾದ್ ನೆಲ್ಲಿಕಟ್ಟೆ ಅವರ ಕಾರಣ.
ಹರಿಪ್ರಸಾದ್ ಮೇಲೆ ಕ್ರಮ ಕೈಗೊಳ್ಳಬೇಕು.
ಹೌದೌದು, ಇದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬರಲಿಕ್ಕೆ, ಕಂಪ್ಲೇಂಟ್ ಮಾಡಲಿಕ್ಕೆ, ಬೇರೆಯವರಿಗೆ ಕುಮ್ಮಕ್ಕು ಕೊಟ್ಟಿದ್ದೆಲ್ಲ ಅವರೇ. ನೀವು ಕಂಪ್ಲೇಂಟ್ ಮಾಡಿ, ನೀವು ಕಂಪ್ಲೇಂಟ್.
ಇಲ್ಲಿ ಎರಡು ಬಾಲಚಂದ್ರ.
ಹಾಂ, ಬಾಲಚಂದ್ರ ಸರ್ಕೆ ಅವರೇ. ಅವ್ರು ಫಸ್ಟಿಗೆ ಅವರು ಕಂಪ್ಲೇಂಟ್ ಕೊಟ್ಟರು, ಅವ್ರ ಮೇಲೆ ಸೂಕ್ತ ಕಾನೂನು ಸರಿ ಸೂಕ್ತ ಸೂಕ್ತ ಕಾನೂನು ತಗೋಬೇಕು ಅಂತ ಹೇಳಿದ್ರು.
ಇಲ್ಲ, ಇವರು ತಪ್ಪು ಮಾಡಿದ ಹೌದಲ್ಲ.
ಯಾರು?
ರವಿ ಪೂಜಾರ್ ಮಾತಾಡ ಮೀಡಿಯಾ ಎಲ್ಲ ಇತ್ತಲ್ಲ.
ಅವರು ಅದನ್ನು ಮೀಡಿಯಾದಲ್ಲೇ ಕ್ಷಮಾಪಣೆ ಕೇಳ್ತಿದ್ರೆ ಇಷ್ಟೆಲ್ಲ ಬರ್ಲಿಕ್ಕಿಲ್ಲ.
ಹ್ಞೂ
ಅವರು ಸಮರ್ಥನೆ ಮಾಡಿದ್ರು, ಅವರು ಸಹ ಮಾಡಿದ್ರು, ಅವರ ಡೈರೆಕ್ಟರ್ ಸಹ ಸಮರ್ಥನೆ ಮಾಡಿದ್ರು. ಅವರು
ಇಲ್ಲಿ ಗುರುಗಳ ಡೈರೆಕ್ಟರ್ ಮೇಲೆ ಕೂಡ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಇಲ್ಲ, ಕೊಡಲಿಲ್ಲ ಒಬ್ಬರ ಮೇಲೆ.
ಅಲ್ಲ ಅಲ್ಲ,
ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದ್ದು ರವಿರಾಮ್ ಪೂಜಾ ಅವರ ಮೇಲೆ ಮಾತ್ರ.
ಅಲ್ಲ, ಪುಷ್ಪ
ಹ್ಞೂ, ಪುಷ್ಪರಾಜ್ ಬಾಳ.
ಕನ್ನಡದಲ್ಲಿ.
ಹ್ಞೂ
ಸಮರ್ಥನೆ ಮಾಡಿದ್ರು ಪುಷ್ಪರಾಜ್.
ಹಾಂ,
ಇವರು ವೇಷ ಹಾಕಿ ಹಾಗೆ ಇಲ್ಲ, ಅವರು ಅದನ್ನು ಸರಿ ಅದನ್ನು ಆಗಲೇ ಕ್ಷಮಾಪಣೆ ಕೇಳಿದ್ರೆ ಎಷ್ಟು ಇಷ್ಟೆಲ್ಲ ಆಗಲಿಕ್ಕೆ ಇಲ್ಲ.
ಪೂಜೆ ಹಾಕಿದ್ದು. ಸರ್, ಕ್ಷಮೆ ಕೇಳಲಿಕ್ಕೆ ಅಂತಲೇ ಇದೆ. ಈಗ ಹದಿನೈದು ವರ್ಷದಿಂದ ಅದು ನೋಡಿ, ಕಿಲ್ಲೆ ನಮ್ಮ ಹಾಂ ನಮ್ಮ ಪುತ್ತೂರು ಕಿಲ್ಲೆ ಮೈದಾನದಲ್ಲಿ ಎರಡು ಸಲ ಪ್ರದರ್ಶನ ಆಗಿದೆ.
ಇವರು ಕೇಳಿದ್ದಾರೆ, ಇವರು ಕೇಳಿದ್ದಾರೆ.
ಅದೇ ಅದೇ ಡ್ರಾಮಾ ನಾಟಕ ಅದರದ್ದು ಸಣ್ಣ ಪ್ರವಾಸನ ಮಾಡಿದ್ದವರು. ಅದಕ್ಕೆ ಇವರು ಮಾತಾಡೋ ದಾಟಿಗೆ ಅದು ನನ್ನಲ್ಲಿ ಆಡಿಯೋ ಇದೆ. ಇವರು ಹರಿಪ್ರಸಾದ್ ಕೂಡ ಮಾತಾಡೋದು ದಾಟಿ ಸರಿ ಇಲ್ಲ. ಅವ್ರು ಬೇರೆ ಬೇರೆ ವಿಚಾರ ಹೇಳುದು. ನೀನು ಹಿಂದೂಗಳ ಬಗ್ಗೆ ಯಾಕೆ ಮಾಡ್ತೀಯ, ಕೃಷ್ಣನ ವಿಷಯ ಯಾಕೆ ಯಾಕೆ ದುಡ್ಡು ಬೇಡ್ತಿ, ನಿನಗೆ ಮುಸ್ಲಿಮರ ಬಗ್ಗೆ ಮಾಡ್ಬೋದಲ್ಲ, ಕ್ರಿಶ್ಚಿಯನ್ ಬಗ್ಗೆ ಮಾಡ್ಬೋದಲ್ಲ, ನಿನಗೆ ದಮ್ಮಿದ್ರೆ ಅದು ಮಾಡು ಅಂತ ಹೇಳಿದ್ರು. ಅದಕ್ಕೆ ಇವರು ಕೂಡ ಮಾತಾಡಿದ್ದಾರೆ. ನಾವು ಕ್ಷಮೆ ಕೇಳಲಿಕ್ಕೆ ಆಗುದಾ, ನಿಮಗೆ ಕಂಪ್ಲೇಂಟ್ ಕೊಟ್ಟಾಯ್ತಲ್ಲ, ನಾವು ಸ್ಟೇಷನಲ್ಲಿ ಇತ್ಯರ್ಥ ಮಾಡು ಅಂತ ಹೇಳಿದ್ದಾರೆ ಅಷ್ಟೇ.